ಹಿಂಗೆ ಯಾವಾಗಲೂ ಇಲ್ಲೇ ಇರ್ತಾನೆ ನೀವು. ಇಲ್ಲಿ ನೋಡ್ತಿದ್ದೀರಿ ನೀವು, ಗಿಡ ತುಂಬ ಪಪ್ಪಾಳಿಕಾಯಿ ಇದೆ.
ಜಸ್ಟ್ ನಾವು ಮೇನ್ ರೋಡಿಗೆ ಕನೆಕ್ಟ್ ಆದ್ವಿ. ಸಿಗ್ನಲ್ ಬಿದ್ದಿದೆ, ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಇಲ್ಲಿ ಮಾರ್ಕೆಟ್ ಒಳಗಡೆ ಬಂದಿದ್ದೆ. ಮಾರ್ಕೆಟ್ ಒಳಗಡೆ ಬೇಕಾಗಿದ್ದೆಲ್ಲ ಐಟಮ್ಸ್ ತೊಗೊಂಡಾಯ್ತು. ಫೈವ್ ಹಂಡ್ರೆಡ್ ಬರ್ಡ್ಸ್ ಬರ್ತದೆ, ಬಟ್ ನಮ್ಮ ಹತ್ರ ಅಷ್ಟು ಬರ್ಡ್ಸ್ ಇಲ್ಲ, ಫಿಫ್ಟೀನ್ ಬರ್ಡ್ಸ್ ಇರುತ್ತೆ. ಬಟ್
ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಎದ್ದೆ, ಅದಾದಮೇಲೆ ಫ್ರೆಶ್ ಅಪ್ ಆದ, ಟಿಫಿನ್ ಮುಗಿಸ್ಕೊಂಡು ಬಂದೆ. ನಾವಿವಾಗ ನಮ್ಮ ಕೋಳಿಗಳು ಯಾವ ಥರ ಇದ್ದಾವೆ ಅನ್ನೋದನ್ನು ನೋಡೋಣ. ಒಂದು ತ್ರೀ ಡೇಸ್ ಆಯಿತು ಹೊರಗಡೆ ಹೋಗ್ಬಿಟ್ಟಿದ್ದೆ ಅದ್ರ ಸಂಬಂಧ. ಹಾಗಿದ್ರೆ ಇವತ್ತೆಲ್ಲವನ್ನು ಸ್ಟಾರ್ಟ್ ಮಾಡೋಣ. ನಾವಿವಾಗ ನಮ್ಮ ಕೋಳಿ ಫಾರ್ಮ್ ಹತ್ರ ಬಂದ್ವಿ. ನೋಡ್ತಿದ್ರಿ ನಮ್ಮ ಗಾರ್ಡನ್ ಯಾವ ಥರ ಇದೆ ಅಂತೇಳಿ. ನೋಡ್ರಿ, ಲಿಂಬೆಹಣ್ಣು ಯಾವ ಪರಿ ಆಗಿದೆ, ಗಿಡ ತುಂಬ ಬರೀ ಹಣ್ಣೆ ಇದೆ. ಇದು ಯಾವುದನಪ್ಪ ಬ್ರೀಡ್ ಇದು? ನಾನು ಆಚೆ ಹೋಗಿದ್ದೆ, ಅದ್ರ ಸಂಬಂಧ ನಮ್ಮ ಫಾರ್ಮನ್ನ ನೋಡೋಕ್ಕಾಗಿರಲಿಲ್ಲ. ಇವತ್ತು ನೋಡೋಣ ಏನೇನು ಹೆಂಗೆ ಹೆಂಗಿದೆ ಅಂತೇಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂತಂದ್ರೆ, ತರ್ಡ್ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಿತ್ತು. ಅದೊಂದು ಹತ್ತು ವ್ಯಾಕ್ಸಿನ್ ತರಕ್ಕೆ ಹೋಗೋಣ ಇವಾಗ. ಫಸ್ಟ್ ಕೋಳಿ ನೋಡ್ಕೊಂಬಂದು ಆಮೇಲೆ ವ್ಯಾಕ್ಸಿನ್ ತರಕ್ಕೆ ಹೋಗೋಣ. ಹಿಂಗೆ ಯಾವಾಗಲೂ ಇಲ್ಲೇ ಇರ್ತಾನೆ ನೀವು. ನೀವು ನೋಡ್ತಿದ್ದೀರಿ ಎಲ್ಲ ಕೋಳಿಗಳು ಯಾವ ಥರ ಇದೆ ಅಂತೇಳಿ. ಬರ್ಡ್ಸ್ ಮಾತ್ರ ಹೆವಿ ಆ್ಯಕ್ಟಿವ್ ಇದಾವೆ. ಸೊ ಇವಕ್ಕೆಲ್ಲ ಊಟ ಮತ್ತು ನೀರು ಎಲ್ಲ ಹಾಕಿದಾರೆ. ಹೈಡ್ರೋಫೋನಿಕ್ಸ್ ಕಲ್ಲಿಗಿದೆ, ಹೈಡ್ರೋಫೋನಿಕ್ಸ್ ಮಾಡ್ಬೇಕಾ. ಇನ್ನೊಂದೇನಪ್ಪ ಅಂತಂದ್ರೆ ಇಷ್ಟೇ ಇಷ್ಟು ಮೊಟ್ಟೆ ಇಟ್ಟಿದೆ. ತೋರಿಸ್ತೇನೆ ನಾನು ನಿಮಗೆ, ಯಾವುದಂತ ಗೊತ್ತಿಲ್ಲ, ಇಷ್ಟೇ ಇದೆ ಮೊಟ್ಟೆ, ಎಷ್ಟು ಗ್ರಾಮ್ ಇದೆ ಗೊತ್ತಿಲ್ಲ, ಅದನ್ನು ಚೆಕ್ ಮಾಡೋಣ. ಒಂದು ವೇಳೆ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಇತ್ತಂತಂದ್ರೆ ಯಾಕಷ್ಟಿದೆ ಅಂತ ಹೇಳ್ರಿ ನನಗೂ. ಇಲ್ಲಿಂದ ಹೊರಡೋಣ. ನೋಡಿ ಆಯ್ತು, ಎಲ್ಲ ಆರಾಮದ ಮಸ್ತ್ ಅದಾವ. ಇಲ್ಲಿ ನೋಡ್ತಿದ್ದೀರಿ ನೀವು, ಗಿಡ ತುಂಬ ಪಪ್ಪಾಳಿಕಾಯಿ ಇದೆ. ಹಣ್ಣಾದರೆ ಇನ್ನೂ ಚೆನ್ನಾಗಿರ್ತೈತಿ. ನಿಮ್ಗೆ ಮೊದಲೇ ಹೇಳಿರುವ ಹಾಗೆ ತರ್ಡ್ ವ್ಯಾಕ್ಸಿನ್ ಹಾಕ್ಬೇಕು ಕೋಳಿಗಳಿಗೆ. ಇವತ್ತು ಡೇ ಇದೆ. ಇವಾಗ ಮಾರ್ಕೆಟ್ ಹೋಗ್ಬೋಣ. ಮಾರ್ಕೆಟಿಗೆ ಹೋಗಿ ಬಂದು ವ್ಯಾಕ್ಸಿನ್ ತೊಗೊಂಬರೋಣ. ವ್ಯಾಕ್ಸಿನ್ ತೊಗೊಂಬಂದು ಹಾಕೋಣ ಅಂತ. ಹಾಗಿದ್ರೆ ನಾನು ಇವಾಗ ದಾಡ್ ಕೊಡ್ತಾ ಇದ್ದೇನೆ ಮಾರ್ಕೆಟ್. ನಾನು ಇವಾಗ ವ್ಯಾಕ್ಸಿನ್ ತರೋಕ್ಕೆ ದಾಡ್ ಕೊಡ್ತಾ ಇದ್ದೇನೆ.
ನಾನು ಇವಾಗ ಹೊರಡೋಣ ಧಾರವಾಡಕ್ಕೆ. ಗಾಡಿ ರೆಡಿ ಇದೆ. ನಾನು ಇವಾಗ on the way to Dharwad ಇದ್ದೇನೆ. ಯಾಕಪ್ಪ ಅಂತಂತಂದ್ರೆ ನಮ್ಮ ಕೋಳಿಗಳಿಗೆ ಥರ್ಡ್ ವ್ಯಾಕ್ಸಿನ್ ಮಾಡೋದಿತ್ತ, ಅದ್ರ ಸಂಬಂಧ ವ್ಯಾಕ್ಸಿನ್ ತರ ಹೊರಟಿದ್ದೇನೆ. ಬಿಸಿಲು ಮಾತ್ರ ಹ್ಯಾವಿ ಇದೆ ಅಂತ ಹೇಳ್ಬೋದು, ಸಿಕ್ಕಾಪಟ್ಟೆ ಬಿಸಿಲಿದೆ. ಜಸ್ಟ್ ನಾವು ಮೇನ್ ರೋಡಿಗೆ ಕನೆಕ್ಟ್ ಆದ್ವಿ. ಮೇನ್ ರೋಡ್ ಎಲ್ಲ ಖಾಲಿ ಖಾಲಿ ಇದೆ, ಯಾಕೋ ಗೊತ್ತಿಲ್ಲ. ಮೇ ಬಿ ಟೈಮ್ ಆಗಿರ್ಬೇಕಾ ಆಫ್ಟರ್ನೂನ್, ಅದ್ರ ಸಂಬಂಧ ಲೇಟ್ ಆಗಿರ್ಬೇಕು ಅನ್ಸುತ್ತೆ. ನೋಡ್ರಿ, ನಂದಿನಿ ಗಾಡಿ ಹೋಗ್ತಿದೆ, ಹಾಲು ಕಲೆಕ್ಟ್ ಮಾಡ್ಕೊಂಬಂದ ಕೆ ಎಮ್ ಎಫ್ ಹೋಗ್ತಾ ಇದೆ ಇವಾಗ. ಅಲ್ಲಿ ಬಂದು ಮುಂದಿನ ಪ್ರೊಸೆಸ್ ಆಗ್ತೈತೆ ಅದು. ಇವತ್ತು ಇಸ್ಕಾನ್ ಮಾತ್ರ ಹೆವಿ ರಶ್ ಇದೆ, ಯಾಕೋ ಗೊತ್ತಿಲ್ಲ. ತುಂಬಾ ಸ್ಟೂಡೆಂಟ್ಸ್ ಬಂದ್ಬಿಟ್ಟಿದ್ದಾರೆ. ಮೇ ಬಿ ಕಾಲೇಜಿಂದ ಟ್ರಿಪ್ ಕರ್ಕೊಂಡ್ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ಇಸ್ಕಾನ್ ಮಾತ್ರ ಹೆವಿ ತುಂಬಿದೆ. ರಾಯಪುರ ಕೆರೆಯಲ್ಲಿ ಬರೀ ಕಮಲಗಳ ಬೆಳೆದ್ಬಿಟ್ಟು, ಮೊದ್ಲು ಏನೂ ಇರ್ಲಿಲ್ಲ ಅಲ್ಲಿ. ಮುಂದೆ ಟ್ರಾಫಿಕ್ ಪೊಲೀಸ್ ಇದಾರ, ಅದಕ್ಕೋಸ್ಕರ ಎಲ್ಲಾರು ಗಾಡಿನ ರಿವರ್ಸ್ ಹೊಡಿತಿದಾರ. ಏನ್ ಮಾಡ್ತೀರಿ? ಇಲ್ಲೇ ನೋಡ್ತಿದ್ರಿ ನೋಡ್ರಿ ನೀವು. ಗಾಡಿ ಸೈಡ್ ಹಾಕಿದ್ರ, ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿದ್ರ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇತ್ತ. ಇವಾಗ ನಮ್ಮ ಅಂಬಾರಿಗೆ ಸ್ವಲ್ಪ ಪೆಟ್ರೋಲ್ ಹಾಕೋಣ. ಪೆಟ್ರೋಲ್ ಹಾಕೊಂಡು ಇಲ್ಲಿಂದ ಹೊರಡೋಣ. ಪೆಟ್ರೋಲ್ ಹಾಕಿ ಸಹಿತ ಹೊರಡೋಣ ಇವಾಗ. ಇಲ್ಲಿ ನೀವು ನೋಡ್ತಿದ್ರಿ ಟ್ರ್ಯಾಕ್ಟರ್ ಅಲ್ಲಿ ಎಲ್ಲ ಮದುವೆಗೆಲ್ಲ ಫಂಕ್ಷನ್ ಹೊಡ್ತಿದಾರ. ಇಲ್ಲಿ ಡೆಂಟಲ್ ಕಾಲೇಜ್ ಇರೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಈ ಟೈಮಿಗೆ ಹೊರಗಡೆ ಇರ್ತಾರೆ. ನೋಡ್ತಿದ್ರಿ ನೀವು ಇಲ್ಲಿ. ಈ ಭಾಗದಲ್ಲಿ ಏನಿದೆ ಅಲ್ರಿ, ಒಂದು ಎಸ್ ಡಿ ಎಂ ಮೆಡಿಕಲ್ ಒಂದಿದೆ, ಎಸ್ ಡಿ ಎಂ ಡೆಂಟಲ್ ಒಂದಿದೆ. ಆಲ್ಮೋಸ್ಟ್ ಆಲ್ ಇವೆರಡೇ ವಿದ್ಯಾರ್ಥಿಗಳು ಇಲ್ಲಿ ಜಾಸ್ತಿ ಕಾಣಿಸೋದಿಲ್ಲ. ಮತ್ತೆ ಕಾಲೇಜ್ ಆಯ್ತು, ಹಾಸ್ಪಿಟಲ್ಸ್ ಆಯ್ತು, ಅಲ್ಟಿಮೇಟ್ ಇದಾವ ಅಂತ ಹೇಳ್ಬೋದು. ಮಸ್ತ್ ಫೇಮಸ್ ಇದಾವ. ರೀಸನಬಲ್ ಪ್ರೈಸ್ ಒಳಗೆ, ಅಫೋರ್ಡಬಲ್ ಪ್ರೈಸ್ ಒಳಗೆ ಟ್ರೀಟ್ಮೆಂಟ್ ಸಿಗುತ್ತೆ.
ನಾವ್ ಇವಾಗ ನವಲೂರು ಬೀಚ್ ಹತ್ರ ಇದ್ದೇವೆ. ಯಾಕೋ ಸ್ವಲ್ಪ ಟ್ರಾಫಿಕ್ ಕಡಿಮೆ ಇದೆ. ಇಲ್ಲಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರೋದು. ಇನ್ನೊಂದ್ ಏನಪ್ಪಾ ಅಂತಂತಂದ್ರ ಎಲ್ಲಿ ನೋಡ್ತೀರಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಪೊಲೀಸರು ನಿಂತು ಬಿಟ್ಟಾರ. ಮೇ ಬಿ ಟಾರ್ಗೆಟ್ ಇರ್ಬೇಕು ಅವ್ರದ್ದು. ಗಾಡಿ ಚೆಕಿಂಗ್ ಆಯ್ತಾ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಯ್ತಾ, ಡಾಕ್ಯುಮೆಂಟ್ ಚೆಕ್ ಮಾಡೋದೈತೆ, ಪ್ರಾಪರ್ ನಡೀತಾ ಇದೆ. ಹುಷಾರಾಗಿರಪ್ಪ ಹುಬ್ಬಳ್ಳಿ ಧಾರವಾಡ ಸುತ್ತಮುತ್ತ ಅಡ್ಡಾಡಕತ್ತಿದ್ರ. ಏನಪ್ಪಾ ಸುಮ್ಮನೆ ಫೈನ್ ಹಾಕ್ತಾರ, ನಮಗೂ ಬೇಜಾರಾಕೈತಿ ಫೈನ್ ಕೊಡಕ್ಕೆ. ಅದ್ರ ಬಗ್ಗೆ ಸ್ವಲ್ಪ ಲಕ್ಷ್ಯ ಇರ್ಲಿ ಅಂತ ಹೇಳ್ತೀನಿ. ಇಲ್ಲಿ ಬ್ರಿಡ್ಜ್ ಇಳಿದ ತಕ್ಷಣ ನೀವು ಎಲ್ಲಾ ರೈತರು ನೋಡ್ತೀರಿ. ಇವತ್ತು ಯಾಕೋ ಕಡಿಮೆ ಇದಾರ, ಪೇರುಹಣ್ಣು ಮಾರ್ತಿರ್ತಾರಿಲ್ಲ. ಅಲ್ಟಿಮೇಟ್ ಇರ್ತಾವ ಮತ್ತು ಹೆವಿ ಟೇಸ್ಟ್ ಇರ್ತಾವ, ಗಿಚ್ ಇರ್ತಾವ. ಒಂದ್ ವೇಳೆ ನೀವು ನವಲೂರ್ ಬಂದ್ರ ಅಥವಾ ಹುಬ್ಬಳ್ಳಿ ಧಾರವಾಡಕ್ಕೆ ಹಿಂಗ್ ಏನಾರ ಟ್ರಾವೆಲ್ ಮಾಡ್ತಿದ್ರ ಇಲ್ಲಿ ನೋಡ್ತೀರಿ ನೋಡ್ರಿ, ಇಲ್ಲಿ ಪೇರುಹಣ್ಣ ಪೇರುಹಣ್ಣು ತೋಡ್ರಿ, ಇಲ್ಲ ಟೇಸ್ಟ್ ಮಾಡ್ರಿ ಒಂದ್ಸಲ. ಟೇಸ್ಟ್ ಹೆಂಗಿದೆ ಅಂತ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ. ಯಾಕಂದ್ರೆ ಟೇಸ್ಟ್ ಮಾಡಿದ್ರೆ ಸಖತ್ತಾಗಿರ್ತಾವ. ಇದೇನ್ ಏರಿಯಾ ನೋಡ್ತಿದ್ರಿ, ಇದ ಇದು ಲಕ್ಕಮ್ಮನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ. ನೋಡ್ರಿ, ನಮ್ಮ ಎಲ್ಲಾ ಕಡೆ ನಲವತ್ತು ರೂಪಾಯಿ ಇದ್ರಲ್ಲಿ ಇಪ್ಪತ್ತೈದು ರೂಪಾಯಿ ಅದಾವ ಎಳ್ನೀರು. ಇನ್ನೊಂದ್ ಏನಪ್ಪಾ ಅಂತಂದ್ರ Hubballi Dharwad bus city buses ಅದಾವಲ್ಲ, ಎಲ್ಲಾ ಹೊಸ ಬಿಟ್ಬಿಟ್ರ. ಮಸ್ತ್ ಅದಾವ. ಮತ್ತ ಬಸ್ ಹಳೆ ಬಸ್ ಎಲ್ಲ ತೆಗೆದ ಬಿಟ್ರ. ಭಾಳ ರೇರ್ ಕಾಣತ್ತಾವ ರೋಡ್ ಮೇಲೆ ಎಲ್ಲಾ ಹೊಸ ಬಸ್. ಹುಬ್ಬಳ್ಳಿದ ಹೊಸ ಬಸ್ ಸ್ಟ್ಯಾಂಡ್ ಆಗಿದೆಲ್ಲ, ಅದು ಉದ್ದೇಶವಾಗಿ ಬಿಟ್ಟಿರ್ಬೋದು ಅನ್ಸತ್ತೆ, ಬಟ್ ಏನ್ ಗೊತ್ತಿಲ್ಲ. ಬಟ್ ಬಸ್ ಅಂತೂ ಹೊಸ ಅದ. ಜಸ್ಟ್ ನಾವು ಕೋರ್ಟ್ ಸರ್ಕಲ್ ರೀಚ್ ಆದ್ವಿ. ಓಕೆ, ನಾಳೆ ಇಲ್ಲಿ ಸಾವಯವ ಸಂತೆ ನಡಿತೈತ್ರಿ. ಹಿಂಗ್ ಬರ್ತಾರ ನೋಡ್ರಪ್ಪ ಅವ್ರ ಅಣ್ಣವ್ರು. ಸಿಗ್ನಲ್ ಬಿದ್ದಿದೆ, ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಜಸ್ಟ್ ನಾವು ಜುಬ್ಲಿ ಸರ್ಕಲ್ ಪಾಸ್ ಆಗಿ ಬರ್ತಾ ಇದ್ದೇವೆ. ವ್ಯಾಕ್ಸಿನ್ ತೋಳ್ ಬಿದ್ದಿದೆ. ನಾವು ಇವಾಗ ಎಕ್ಸಾಕ್ಟ್ಲಿ ಸಿ ಬಿ ಟಿ ಹತ್ರ ಇದ್ದೇವೆ. ನಾವು ಮಾರ್ಕೆಟ್ ಒಳಗಡೆ ಬಂದ್ವಿ. ಹೆವಿ ಟ್ರಾಫಿಕ್ ಐತ್ರಿಪ್ಪ ಇವತ್ತು. ಇವತ್ತು ಸಂತೆ ಬೇರೆ ಇಲ್ಲ, ಇವತ್ತು ಇಷ್ಟ ಟ್ರಾಫಿಕ್ ಐತಿ ಇವತ್ತು. ನಾವು ಇವಾಗ ನೋಡ್ರಿ ನಮ್ಮ ಸಿ ಬಿ ಟಿ ಮಾರ್ಕೆಟ್ ಒಳಗಡೆ ಬಂದ್ವಿ. ಇದೆಲ್ಲ ಏನಿರ್ಬೇಕು, ಲಾಸ್ಟ್ ಟೈಮ್ ಅಂಗಡಿ ನೋಡಿದ್ವಿ, ಮಿಸ್ ಆಗೈತೆ. ಎಲ್ಲ ಜನ ಸಂತೆ ಮಾಡಕ್ ಬಂದಾರ ನೋಡ್ರಿ.
ಐಟಮ್ಸ್ ತೊಗೊಂಡು ಹೊರಡೋಣ ಇಲ್ಲಿಂದ. ಅಲ್ಲ, ಬಂದಿದ್ದೆಲ್ಲ ಕೆಲಸ ಮುಗಿತಾ. ಮಾರ್ಕೆಟಿಗೆ ಬಂದಿದ್ದೆಲ್ಲ ಕೆಲಸ ಮುಗಿತಾ. ಒಂದು ಹೊಸ ಪ್ರಾಜೆಕ್ಟಿಗೆ ಒಂದು ಕೆಲವೊಂದು ಐಟಮ್ಸ್ ಬೇಕಾಗಿದ್ದವು, ತೊಗೊಂಡಾಯ್ತಾ. ಇವಾಗ ಇನ್ನೊಂದೆರಡು ಐಟಮ್ಸ್ ಬೇಕಾಗ್ಯಾವ, ಹಂಗೆ ತೊಗೊಂಡು ಅಲ್ಲಿ ಅಂಗಡಿ ಸಿಗ್ಲಿಲ್ಲವ. ಇವಾಗ ನಾವು ಎಕ್ಸಾಕ್ಟ್ಲಿ ನಾವು ಸಿ ಬಿ ಟಿ ಮಾರ್ಕೆಟ್ ಒಳಗದೇವೆ. ನಾವು ಇವಾಗ ಫ್ರೂಟ್ ಮಾರ್ಕೆಟ್ ಒಳಗದೇವೆ. ಮಾರ್ಕೆಟ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು. ಇಲ್ಲಿ ಮಾರ್ಕೆಟ್ ಒಳಗಡೆ ಬಂದಿದ್ದೆ. ಮಾರ್ಕೆಟ್ ಒಳಗಡೆ ಬೇಕಾಗಿದ್ದೆಲ್ಲ ಐಟಮ್ಸ್ ತೊಗೊಂಡೈತಿ. ಎರಡು ಐಟಮ್ಸ್ ಬೇಕಾಯ್ತಾ, ಎರಡು ಐಟಮ್ಸ್ ತೊಗೊಂಡತ್ತ. ಸರ್ಪ್ರೈಸ್ ಇದೆ, ಮುಂದೆ ಹೊಸ ಪ್ರಾಜೆಕ್ಟ್ ಮಾಡ್ತಿದ್ದೇನೆ, ಅದೇನು ಅನ್ನೋದು ಹೇಳ್ತೀನಿ ನಿಮಗೆ. ಇವಾಗ ಸ್ವಲ್ಪ ಸೀಕ್ರೆಟಲ್ಲಿದೆ. ಆಲ್ಮೋಸ್ಟ್ ಅಲ್ಲ ಧಾರವಾಡಕ್ಕೆ ಬಂದಿದ್ದೆಲ್ಲ ಕೆಲಸ ಮುಗಿತಾ, ಎಲ್ಲ ಐಟಮ್ಸು ತೊಗೊಂಡಾಯ್ತಾ. ನಾವು ಇನ್ನೇ ನಮ್ಮ ಮನೆಗೆ ಹೊರಡ್ತಾ ಇದ್ದೇವೆ. ಒಂದು ವ್ಯಾಕ್ಸಿನ್ ಒಂದು ತೊಗೊಳೋದು ಪೆಂಡಿಂಗ್ ಇದೆ, ವ್ಯಾಕ್ಸಿನ್ ತೊಗೊಳ್ಳೋಣ. ಇವಾಗ ಥರ್ಡ್ ವ್ಯಾಕ್ಸಿನ್ ತೊಗೊಳಕ್ಕೆ ನಾವು ಮೆಡಿಕಲ್ಸ್ ಬಂದ್ವಿ. ಎಕ್ಸಾಕ್ಟ್ಲಿ ನಾವು ಧಾರವಾಡದ ಓಲ್ಡ್ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇದ್ದೇವೆ.
ಫೈವ್ ಹಂಡ್ರೆಡ್ ಬರ್ಡ್ಸ್ ಬರ್ತದೆ, ಬಟ್ ನಮ್ಮ ಹತ್ರ ಅಷ್ಟು ಬರ್ಡ್ಸ್ ಇಲ್ಲ, ಫಿಫ್ಟೀನ್ ಬರ್ಡ್ಸ್ ಇರುತ್ತೆ. ಬಟ್ ಫೈವ್ ಹಂಡ್ರೆಡ್ ಬರ್ಡ್ಸ್ ಏನು ವ್ಯಾಕ್ಸಿನ್ ಬರ್ತಲ್ಲ ಅದನ್ನ ತೊಗೋಬೇಕಾ. ಒಂದ್ಸಲ ಯೂಸ್ ಮಾಡಿದ್ರೆ ಮುಗಿತು, ಓದ್ಬಿಡ್ಬೋದು. ಅಲ್ಲಿಗೆ ವ್ಯಾಕ್ಸಿನ್ ತೊಗೊಂಡಾಯ್ತು, ಇನ್ನೇನು ಮನೆಗೆ ಹೊಡ್ತಿರೋದು. ಎಲ್ಲಾನು ಬರ್ಡ್ಸ್ ಮೂರನೇ ಸಲ ಇದು ಹಾಕೋದು. ಇದು ಹಾಕಿದ್ರೆ ಮತ್ತೆ ಎರಡು ತಿಂಗಳು ಬಿಟ್ಟು ಕಂಟಿನ್ಯೂ ಮಾಡೋಣ. ವ್ಯಾಕ್ಸಿನ್ ಎಲ್ಲ ತೊಗೊಂಡಾಯ್ತು, ನಾವು ಇಲ್ಲಿಂದ ಹೊಡ್ತಾ ಇದ್ದೇವೆ. ಧಾರವಾಡಕ್ಕೆ ಬಂದಿದ್ದ ಎಲ್ಲ ಕೆಲಸ ಮುಗಿತಾ. ನಾವಿವಾಗ ಲಾಸ್ಟ್ ಆಪ್ಷನ್ ಇದ್ದಿದ್ದು ನಮ್ದು ವ್ಯಾಕ್ಸಿನ್. ವ್ಯಾಕ್ಸಿನ್ ತೊಗೊಂಡಾಯ್ತಾ. ಇವಾಗ ಮನೆಗೆ ಹೋಗಿ ವ್ಯಾಕ್ಸಿನ್ ಅಪ್ಲೈ ಮಾಡ್ಬೇಕಾ. ಇದು ವ್ಯಾಕ್ಸಿನ್ ಅಪ್ಲೈ ಮಾಡಿದ್ರೆ ಮೂರು ಡೋಸ್ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಮಾಡ್ದಂಗೆ ಆಕೈತಿ. Seven days, fourteen days, twenty one days. Exactly ನಾವು ಇವಾಗ ರಾಣಾ ಪ್ರತಾಪ್ ಸಿಂಹ ಸರ್ ಹತ್ರ ಇದ್ದೇವೆ. ಟೈಮ್ ಇವಾಗ ಎರಡು ಗಂಟೆ ಆಗಿದೆ. ಮನೆಗೆ ಹೊರಡೋಣ. ಇಲ್ಲಿ ಗೊಂಬೆದು ಮಾರಕತ್ತಾರಲ್ಲ, ಇವ್ರ ಲೈಫ್ ಏನೋ ಒಂಥರ ಡಿಫ್ರೆಂಟ್ ಅಂತ ಹೇಳ್ಬೋದು. ನಾನು ಪ್ರತಿ ಸಲ ನೋಡ್ತೀನಿ, ಬಂದು ಸುಮಾರು ವರ್ಷಗಳಾದವು ಇಲ್ಲಿ ಇವರು. ನರ್ಸರಿ ನೋಡತ್ತಿದ್ದೆ ಆಲ್ಮೋಸ್ಟ್ ಅಲ್ಲ. ಒಂದು ಹೋಗಿ ಹಿಂದ್ಗಡೆ ಮುಂದ್ಗಡೆ ಯಾವ್ಯಾವ ನರ್ಸರಿ ಇದಾವ ಚೆಕ್ ಮಾಡ್ತಾ ಹೋಗ್ತಿದ್ದೀನಿ. ಒಂದು ಪ್ಲಾಂಟ್ ತಗೋಬೇಕಿದೆ, ತಗೊಳ್ಳೋಣ ಮುಂದೆ ಯಾವ್ರ ಸಿಕ್ಕರೆ. ಇದ ಸ್ಪಾಟ್ ಒಳಗೆ ನೋಡ್ರಿ ಟ್ರಾಫಿಕ್ ಪೊಲೀಸ್ ಅವ್ರು ನಿಂತಿರೋದು. ಎಸ್ ಡಿ ಎಂ ಕಾಲೇಜ್ ಇದೆಲ್ಲ, ಎ ಟಿ ಎಂ ಕಾಲೇಜ್ ಧಾರವಾಡಕ್ಕೆ ಹೋಗೋ ರೂಟಲ್ಲಿ ನಿಂತಿದ್ದಾರೆ. ನಾವು ಒಂದು ನರ್ಸರಿ ಬಂದ್ವಿ, ಒಂದು ಪ್ಲಾಂಟ್ ತಗೋಬೇಕಿತ್ತ. ನೋಡೋಣ ಪ್ಲಾಂಟ್ ಅವೈಲೇಬಲ್ ಇದೆ ಅಂತೇಳಿ. ತುಂಬ ಕಡೆ ಕೇಳಿದಾಗ ಅದು ಇಲ್ಲ ಇಲ್ಲ ಅಂತ ಹೇಳತ್ತಿದ್ರ. ಈಗ ಬೇಕಾಗಿದ್ದು ಪ್ಲಾಂಟ್ ಸಿಕ್ತು, ಚೆನ್ನಾಗಿದೆ, ಮಸ್ತ್ ಇದೆ, ತಗೊಂಡೆ. ಮತ್ತೆ ಇನ್ನೊಂದಿನ ಬರೋಣ ಅಂತ. ಇವಾಗ ಮಸ್ತ್ ಅದಾವ ಎಲ್ಲ ಗಿಡಗಳೆಲ್ಲ. ಭಾಳ ಹುಡ್ಕಾಕತ್ತಿದ್ದ ಆ ಪ್ಲಾಂಟ್ ಸಿಕ್ಕಿರ್ಲಿಲ್ಲ, ಇವಾಗ ಸಿಕ್ತಾ, ಹೊರಡೋಣ ಇವಾಗ ಇಲ್ಲಿಂದ. ಆಲ್ಮೋಸ್ಟ್ ಅಲ್ಲ ನಾವು ನೇರಿದ್ದೇವೆ ಮನೆಗೆ.
ನಾವು ಮನೇನ ರೀಚ್ ಆದ್ವಿ.
ಜಸ್ಟ್ ನಾವು ಮನೇನ ರೀಚ್ ಆದ್ವಿ. ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಆಗಿ ಊಟ ಮಾಡೋಣ. ಊಟ ಮಾಡಿಂದ ಸ್ವಲ್ಪ ಮನೆ ಕೆಲಸ ಮಾಡೋಣಂತೆ. ಸ್ವಲ್ಪ ಕೆಲಸ ಇತ್ತಾ, ಎಡಿಟಿಂಗ್ ವರ್ಕ್ ಪೆಂಡಿಂಗ್ ಇತ್ತು, ಎಡಿಟಿಂಗ್ ವರ್ಕ್ ಮಾಡ್ತಿದ್ದೆ. ಸ್ವಲ್ಪ ಊಟ ಮಾಡ್ಕೊಂಬರೋಣ. ಆಗಲೇ ಊಟ ಮಾಡೋಕ್ಕಾಗಲಿಲ್ಲ. ಊಟ ಮಾಡ್ಕೊಂಬಂದು ವರ್ಕ್ನ ಕಂಟಿನ್ಯೂ ಮಾಡೋಣ. ಜಸ್ಟ್ ಊಟ ಮಾಡಿ ಆಯಿತಾ. ವ್ಯಾಕ್ಸಿನ್ ತೊಗೊಂಬಂದಿದ್ದೆ, ಅದು ಹಾಕಬೇಕಿತ್ತು, ಹಾಕಿರಲಿಲ್ಲ. ಇವಾಗ ವ್ಯಾಕ್ಸಿನ್ ಹಾಕ್ಬೋಣ. ವ್ಯಾಕ್ಸಿನ್ ಹಾಕಿದಾದಮೇಲೆ ಟೀ ಕುಡಿಯೋಣ, ಹೊರಡೋಣ. ಇವಾಗ ವ್ಯಾಕ್ಸಿನ್ನ ಪ್ರಾಪರಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ತಾ ಇದ್ದೇನೆ. ವ್ಯಾಕ್ಸಿನ್ನ ಪ್ರಾಪರಾಗಿ ಮಿಕ್ಸ್ ಮಾಡಿ ಆಯ್ತಾ. ಇವಾಗ ಅಪ್ಲೈ ಮಾಡೋಕೆ ಹೊರಡೋಣ. ನಾವು ವ್ಯಾಕ್ಸಿನ್ ಹಾಕತ್ತೀವಿ ಕೋಳಿಗೆ. ಇದು ತರ್ಡ್ ಡೋಸ್ ಇರುತ್ತೆ. ವ್ಯಾಕ್ಸಿನ್ ಹಾಕಿದ ಮತ್ತೆ ನಾನು ನಿಮ್ಗೆ ಕನೆಕ್ಟ್ ಆಗ್ತೀನಿ. ಆಲ್ಮೋಸ್ಟ್ ಎಲ್ಲ ಕೋಳಿಗಳಿಗೆ ವ್ಯಾಕ್ಸಿನ್ ಮಾಡಿ ಆಯ್ತಾ. ತಿನ್ನೋಕೆ ಅದಕ್ಕೆ ಫುಡ್ಡನ್ನು ಹಾಕೈತೆ, ನೀರನ್ನು ಹಾಕೈತೆ. ನಾವು ಇವಾಗ ಹೊರಡೋಣ ಇಲ್ಲಿಂದ. ವ್ಯಾಕ್ಸಿನ್ ಕಂಪ್ಲೀಟ್ ಆಯ್ತಾ. ನೆಕ್ಸ್ಟ್ ಇವಾಗ ಆಫ್ಟರ್ ಸಮ್ ಟೈಮ್ ಆದಮೇಲೆ ಹಾಕೋಣ. ಇವಾಗ ಫುಡ್ಡು ನೀರು ಎಲ್ಲ ಇಟ್ಟಾಗಿದೆ. ನಾವು ಇವಾಗ ಹೊರಡೋಣ ಇಲ್ಲಿಂದ. ಕೋಳಿಗಳೆಲ್ಲ ಆರಾಮಾಗಿದ್ದಾವ. ಸ್ವಲ್ಪ ನಮ್ಮ ಗಾರ್ಡನ್ ನೀರು ಹಾಕ್ಬೇಕ್ರಿ, ಒಣಗಿಬಿಟ್ಟೈತಲ್ಲ. ಅಷ್ಟು ವೀಕ್ ನೀರು ಹಾಕಿದ್ವಿ, ಮತ್ತು ಇವಾಗ ನೀರು ಹಾಕಿಲ್ಲ. ಆಲ್ಮೋಸ್ಟ್ ಎಲ್ಲ ವ್ಯಾಕ್ಸಿನ್ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತಾ. ನಾವಿವಾಗ ಹೊರಡೋಣ. ಸ್ವಲ್ಪ ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಆಗಿಂದ ಟೀ ಕುಡಿಯೋಣ ಅಂತ. ಘಾಟ್ ಹೊಡೆಯತೈತಪ್ಪ ಯಪ್ಪ. ವ್ಯಾಕ್ಸಿನ್ ಹಾಕಿ ಒಳಗಡೆ ಹೋಗಿದ್ದೆ. ಸ್ವಲ್ಪ ಕೈಕಾಲು ಮುಖ ಸ್ವಚ್ಛ ತಗೊಂಡು ಬರೋಣಪ್ಪ. ಕೈಕಾಲು ಮುಖ ತಗೊಂಡ್ಬರೋಣ. ಕೈಕಾಲು ಮುಖ ಎಲ್ಲ ತಗೊಂಡಾಯ್ತಾ. ಟೀ ಕುಡಿಯೋಣ. ಎಲ್ಲ ಕೆಲಸ ಆಲ್ಮೋಸ್ಟ್ ಆಲ್ ಇವತ್ತಿನ ಹೋದಂಗೆ ಅದು. ಟೀ ಕುಡ್ಕೊಂಬರೋಣ.
ಟೀ ಕುಡ್ದಾಯ್ತು, ಹಂಗೆ ಸ್ವಲ್ಪ ವಾಕಿಂಗ್ ಹೋಗೋಣ. ಜಸ್ಟ್ ಫಾರ್ ಚೇಂಜ್ ಅಂತ ಹೊರಗಡೆ ವಾಕ್ ಹೋಗಿದ್ವಿ. ವಾಕ್ ಮುಗಿಸ್ಕೊಂಡು ಜಸ್ಟ್ ಬಂದ್ವಿ. ಸ್ವಲ್ಪ ಫ್ರೆಶ್ ಆಗಿ ಬಂದ ವ್ಲಾಗ್ ಮುಗಿಸ್ಬಿಡೋಣ. ಆಲ್ಮೋಸ್ಟ್ ಅಲ್ಲಿ ಇವತ್ತಿನ ಎಲ್ಲ ಕೆಲಸ ಮುಗಿದಾಯ್ತು. ಟೈಮ್ ಇವಾಗ ಸೆವೆನ್ ತರ್ಟಿ ಆಗಿದೆ. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ ಮಂಜುನಾಥ್ ನಿಮಗೆ ಧನ್ಯವಾದಗಳು. ಬಾಯ್.